ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ವಿರುದ್ಧ BJP ಏನಿವತ್ತು ರಾಜಕೀಯ ಷಡ್ಯಂತ್ರ ಮಾಡ್ತಾ ಇದೆ, ಅವರ ವೈಯಕ್ತಿಕವಾದಂಥ ವಿಚಾರನ, ಕುಟುಂಬದ ವಿಚಾರವನ್ನು ತಗೊಂಡು ಏನಿವತ್ತು ಅವ್ರ ವಿರುದ್ಧ ಹುನ್ನಾರ ನಡೆಸ್ತಾ ಇದ್ದಾರೆ, ಆ BJP ಪಕ್ಷದ ವಿರುದ್ಧ ಅವರ ಒಂದು ನಡೆಯನ್ನು ಖಂಡಿಸಿ ನಾವಿವತ್ತು ಅಹಿಂದ ಮುಖಂಡರುಗಳ ಸಭೆಯನ್ನು ಕರೆದು ದುಂಡು ಮೇಜಿನ ಸಭೆಯಲ್ಲಿ ಇವತ್ತೊಂದು ಚರ್ಚಿಸಿ ರೂಪುರೇಷೆಗಳ ಬಗ್ಗೆ ತೀರ್ಮಾನಿಸಿ ನಾಳೆ ದಿನ ಏನು ಮಾಡಬೇಕು, ಆ ಪಕ್ಷದ ವಿರುದ್ಧ ನಾವು ಯಾವ ರೀತಿ ಅವರಿಗೆ ತಕ್ಕ ಪಾಠ ಕಲಿಸ್ಬೇಕು, ಉತ್ತರ ಕೊಡಬೇಕು ಅನ್ನೋದನ್ನ ಇವತ್ತು ಚರ್ಚಿಸಲು ಎಲ್ಲರೂ ಸಭೆ ಕರೆದಿದ್ದೇವೆ. ಆದರೆ ಇದು ಯಾವುದೇ ಕಾರಣಕ್ಕೂ ಅವರ ವೈಯಕ್ತಿಕ ವಿಚಾರನ ತಗೊಂಡು ಇವರು ಮಾಡ್ತಾ ಇರೋದು ಇದು ಸರಿಯಲ್ಲ, ರಾಜಕೀಯ ದೃಷ್ಟಿಯಿಂದ ಇದು ಸರಿಯಲ್ಲ. ಪಕ್ಷದ ವಿಚಾರವಾಗಿ ಮತ್ತು ಬೇರೆ ವಿಚಾರಗಳನ್ನ ಇದ್ದು ಅಭಿವೃದ್ಧಿ ಕಡೆ ಏನಾದ್ರು ವಿಚಾರ ಇದ್ದರೆ ಅವ್ರು ಮಾತಾಡಲಿ. ಆದರೆ BJP ಪಕ್ಷದವರು ಯಾವುದೂ ಕಾರಣ ಇಲ್ಲದೆ ಸುಮ್ಮನೆ ವೈಯಕ್ತಿಕವಾಗಿ ವಿಚಾರ ತಗೊಂಡು ಅವ್ರು ಮಾತಾಡ್ತಾ ಇರೋದು ಸರಿ ಇಲ್ಲ. ಅವ್ರ ವಿರುದ್ಧ ನಾವು ಏನು ಮಾಡೋದಕ್ಕೂ ಸರಿಯಾಗಿದ್ದೇವೆ. ಯಾವುದೇ ಹೋರಾಟ ಆದರೂ ಸರಿ, ಪ್ರತಿಭಟನೆ ಸರಿ, ಅವರ ಪಕ್ಷವನ್ನು ವಿರುದ್ಧ ಅವ್ರು ನಡೆಸಿರ್ತಕ್ಕಂಥ ಷಡ್ಯಂತ್ರದ ವಿರುದ್ಧ ನಾವು ಸದಾ ಸಿದ್ಧರಿದ್ದೇವೆ. ಅಹಿಂದ ಮುಖಂಡರಾದಂಥ ಯೋಗೀಶ್ ಉಪ್ಪಾರ್, ನಾನು ಉಪ್ಪಾರ್ ಸಮಾಜದ ಜಿಲ್ಲಾಧ್ಯಕ್ಷನಾಗಿ ನಾನು ಡೈರೆಕ್ಟಾಗಿ ಅವ್ರಿಗೆ ಆಹ್ವಾನ ಕೊಡ್ತಾ ಇದ್ದೇನೆ. ಸಭೆಗೆ ಬನ್ನಿ, ಚರ್ಚಿಸೋಣ, ಯಾರು ಏನು ಮಾಡಿದ್ದಾರೆ, ಯಾರ್ಯಾರು ಏನೇನು ಮುಡಾದಲ್ಲಿ ಹಗರಣದಲ್ಲಿ ಭಾಗವಹಿಸಿದ್ದಾರೆ, ಯಾವ ಸಮಯದಲ್ಲಿ ಆಯಿತು. 2020ರಲ್ಲಿ ನಟೇಶ್ ಬಂದು ಇಡೀ ಮೈಸೂರನ್ನೇ ಗುಡಿಸಿ ಗುಂಡಾಂತರ ಮಾಡಾಕ್ಬಿಟ್ಟ DB Natesh. ಯಾವ ಪೀರಿಯಡ್ ಅದು? BJP ಪಕ್ಷ ಇದ್ದಂಥ ಪೀರಿಯಡ್. ಯಡಿಯೂರಪ್ಪ ಅವ್ರು CM, BY Vijayendra ಅವತ್ತು ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ರು. ನಾವು ಮನವಿ ಕೊಟ್ಟಿದ್ವಿ 2021ರಲ್ಲಿ, ಇದಕ್ಕೆ CBI ಕೊಡಬೇಕು ಇವರು ಮಾಡ್ತಿರ್ತಕ್ಕಂಥ ಹಗರಣಗಳ ಬಗ್ಗೆ ಅಂತ. ಅವತ್ತು ಬಾಯಿ ಮುಚ್ಕೊಂಡಿದ್ದವರು ಇವತ್ತು ಸಿದ್ದರಾಮಯ್ಯವರ ವೈಫ್ ಬಗ್ಗೆ, ಅವರ ಕುಟುಂಬದ ಬಗ್ಗೆ, ಅವರ ಶ್ರೀಮತಿ ಬಗ್ಗೆ ಅವರಿಗೆ ನ್ಯಾಯವಾಗಿ ಬರಬೇಕಾಗಿರ್ತಕ್ಕಂಥದ್ದನ್ನ ತಗೊಂಡಿದ್ದಾರೆ. ಸರ್ಕಾರನೇ ಕೊಟ್ಟಿದೆ ಅದು, BJP ಪಕ್ಷ ಇದ್ದಾಗಲೇ ಕೊಟ್ಟಿದ್ದು, ಕೊಟ್ಟಿರೋದೇ ಅವರು. ಈಗ ಇವ್ರು CM ಇದ್ದಾರೆ ಅಂತೇಳಿ ಅವ್ರ ವಿರುದ್ಧ ಇವರು ಅವ್ರ ಶ್ರೀಮತಿಯವ್ರ ವಿರುದ್ಧ ಏನು ನಟನೆ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ಸುಮ್ಮನೆ ಬಿಡಲ್ಲ, ಅದಕ್ಕೆ ತಕ್ಕ ಪಾಠ ಕಲಿಸೇ ಕಲಿಸ್ತೀವಿ ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತಾರೆ.